ಇನ್ನು ಗಟ್ಟಿಮೇಳ ಸೀರಿಯಲ್ನಲ್ಲಿ ಪ್ರಮುಖವಾದ ಪಾತ್ರವನ್ನು ಅಭಿನಯಿಸೋದ್ರ ಮೂಲಕ ಹಾಗೂ ನಾಯಕಿ ಪಾತ್ರದಲ್ಲಿ ಗುರುತಿಸ್ಕೊಂಡಿದ್ದಂಥ ಇವರು 1000ಕ್ಕೂ ಅಧಿಕ ಎಪಿಸೋಡ್ಗಳು ಕೂಡ ಗುರುತಿಸ್ಕೊಂಡಿದ್ರು. ಇಂಥ ಅದ್ಭುತವಾದ ನಟಿ ಇದೀಗ ಹೃದಯಾಘಾತದಿಂದ ಮತ್ತು ವಯಸ್ಸಾದ ಕಾಯಿಲೆಯಿಂದಲೂ ಕೂಡ ಮತ್ತು ಶ್ವಾಸಕೋಶ ಸಮಸ್ಯೆಯಿಂದ ಕೂಡ ಬಳಲುತ್ತಿದ್ರು ಅಂತ ಹೇಳಲಾಗುತ್ತೆ. ಇದೀಗ ಕೊನೆ ಸೆಳೆದಿದ್ದಾರೆ. ಇನ್ನೊಂದು ಕಡೆ ಸೀರಿಯಲ್ ರಂಗ, ಕನ್ನಡ ಚಿತ್ರರಂಗಕ್ಕೆ ಮೇಲಿಂದ ಮೇಲೆ ಆಘಾತಗಳು ಕೂಡ ಎದುರಾಗ್ತದೆ. ಇದೇ ಸಂದರ್ಭದಲ್ಲಿ ಈಗ ಈ ನಟಿ ಕೂಡ ವಿಧಿವಶರಾಗಿದ್ದು ತುಂಬಾ ದೊಡ್ಡ ಮಟ್ಟಿಗೆ ಆಘಾತ ಅಂತ ಹೇಳ್ಬೋದು. ಇನ್ನು ದತ್ತಣ್ಣ ಅವರ ಆತ್ಮೀಯ ಸ್ನೇಹಿತೆ ಕೂಡ ಇವರಾಗಿದ್ದರು. ಇವರು ಬೇರೆ ಯಾರು ಅಲ್ಲ, ಪದ್ಮಾ ಕುಮಟಾ ಅವರು. ಪದ್ಮಾ ಕುಮಟಾ ಅವರು ದತ್ತಣ್ಣ ಅವರ ಜೊತೆಯೂ ಸಹ ಸುಮಾರು 40ಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ, ಕಾಮಿಡಿ ಸೀರಿಯಲ್ಗಳಲ್ಲಿ ಕೂಡ ಅಭಿನಯಿಸಿದರು. ಟಿ.ಎನ್. ಸೀತಾರಾಮ್ ಅವರ ಗರಡಿಯಲ್ಲಿ ಬೆಳೆದಂಥ ಇವರು ರಂಗಭೂಮಿ ಕಲಾವಿದರಾಗಿ ಹಾಗೂ ನೀನಾಸಂನಲ್ಲಿ ಪ್ರಾಧ್ಯಾಪಕಿಯಾಗಿ ಎಷ್ಟೋ ಜನ ನಟ ನಟಿಯನ್ನು ಕೂಡ ಹುಟ್ಟು ಹಾಕಿದಂಥ ಹೆಗ್ಗಳಿಕೆ ನಮ್ಮ ಪದ್ಮಾ ಕುಮಟಾ ಅವರಿಗೆ ಸೇರ್ತದೆ. ಇನ್ನು ಕಿಡ್ನಿ ವೈಫಲ್ಯ ಮತ್ತು ವಯಸ್ಸಾದ ಕಾಯಿಲೆ ಕೂಡ ಇವರು ಬಳಲ್ತಿದ್ರು. ಈಗಾಗಲೇ ಸುಮಾರು 2 ವರ್ಷಗಳಿಂದ ಕೂಡ ರಾಮಯ್ಯ ಆಸ್ಪತ್ರೆ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದರು. ಸುಮಾರು 1100ಕ್ಕೂ ಅಧಿಕ ಎಪಿಸೋಡ್ಗಳಲ್ಲಿ ಗಟ್ಟಿಮೇಳ ಸೀರಿಯಲ್ ಮಾಡಿದ್ದ ಕೊನೆಯ ಸೀರಿಯಲ್ ಅಂತ ಕೂಡ ಹೇಳಲಾಗುತ್ತೆ. ಈ ಸೀರಿಯಲ್ ಮಾಡಬೇಕಾದ್ರೆ ಅವರ ಆರೋಗ್ಯ ತುಂಬ ಹದಗೆಟ್ಟಿತ್ತು ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಇವರು ಸೀರಿಯಲಿಂದ ಸಹ ಹೊರ ಬರ್ತಾರೆ. ಸೀಸನ್ 1, ಗಟ್ಟಿಮೇಳ ಸೀಸನ್ 1ರಲ್ಲಿ ಇವರು ಅಭಿನಯ ಮಾಡಿರ್ತಾರೆ. ಗಟ್ಟಿಮೇಳ ಸೀಸನ್ 2 ಕೂಡ ಪ್ರಸಾರ ಆಗಿತ್ತು. ಇನ್ನೇನು ಇವರ ಆತ್ಮಕ್ಕೆ ಶಾಂತಿ ಸಿಗಲಿದೆ.